ಲೋಕಸಭಾ ಚುನಾವಣೆ ಮತ ಎಣಿಕೆಯ ಕೊನೆಯ ಹಂತವನ್ನು ಸಮೀಪಿಸ್ತಾ ಇರುವಂತೆ ತೀವ್ರ ಮುಖಭಂಗ ಅನುಭವಿಸಿದ್ದು ಅಂತ ಅಂದ್ರೆ ಎಕ್ಸಿಟ್ ಪೋಲ್ಗಳು. ದೇಶಾದ್ಯಂತ ಬಹುತೇಕ ನಿರ್ಗಮನ ಸಮೀಕ್ಷೆಗಳು ಮಕಾಡೆ ಮಲಗಿವೆ, ದಾರುಣ ಸೋಲು ಅನುಭವಿಸಿವೆ. ಶನಿವಾರದಂದು ಕೊನೆಯ 7 ಹಂತದ ಮತದಾನದ ನಂತರ ಎಕ್ಸಿಟ್ ಪೋಲ್ಗಳು ಪ್ರಕಟವಾದಾಗ ಅವರಲ್ಲಿ ಹೆಚ್ಚಿನವರು ಒಂದೇ ಧ್ವನಿಯಲ್ಲಿ ಮಾತನಾಡಿದ್ರು. ಎಲ್ಲರೂ BJP ಮತ್ತು ಎನ್ಡಿಎಗೆ ಪ್ರಚಂಡ ಬಹುಮತವನ್ನು ನೀಡಿದ್ರು. ಒಟ್ಟು 14 ಎಕ್ಸಿಟ್ ಪೋಲ್ಗಳ ಸಮೀಕ್ಷೆಗಳು ಎನ್ಡಿಎಗೆ ಸರಾಸರಿ 362ರಿಂದ 365 ಲೋಕಸಭಾ ಸ್ಥಾನಗಳನ್ನು ನೀಡಿದ್ವು ಮತ್ತು ಭಾರತ ಮೈತ್ರಿಕೂಟಕ್ಕೆ ಅಥವಾ ಇಂಡಿಯಾ ಮೈತ್ರಿಕೂಟಕ್ಕೆ ಕೇವಲ 146 ಸ್ಥಾನಗಳನ್ನು ನೀಡಿದ್ವು. ಎಕ್ಸಿಟ್ ಪೋಲ್ಗಳಲ್ಲಿ 3 ಇವು ಈ ಹಿಂದೆ ಕೆಲವು ಬಾರಿ ಸಾಕಷ್ಟು ನಿಖರ ಅಂದಾಜು ಮಾಡಿದ್ವು. ಎನ್ಡಿಎ 400 ಸ್ಥಾನಗಳನ್ನು ಕೂಡ ಮುಟ್ಟಬಹುದು ಅಂತ ಹೇಳಿದ್ವು. ಸ್ವತಃ ಎನ್ಡಿಎ ತನಗಾಗಿ ನಿಗದಿಪಡಿಸಿದ ಗುರಿ 400 ಆಗಿತ್ತು. ಅಬ್ಕಿ ಬಾರ್ 400 ಪಾರ್ ಎಂಬ ಘೋಷಣೆಯನ್ನು ಹುಟ್ಟುಹಾಕಿತ್ತು. BJP ಯು ತನ್ನದೇ ಬಲದ ಮೇಲೆ ಸುಮಾರು 330 ಸ್ಥಾನಗಳನ್ನು ಪಡೆಯಬಹುದು ಅಂತ ಅಂದಾಜಿಸಲಾಗಿತ್ತು. ಕಳೆದ ಬಾರಿ ಅಂದ್ರೆ 303 ಸ್ಥಾನ ಗೆದ್ದಿತ್ತು. 3 ದಿನಗಳ ನಂತರ ನೋಡಿದಾಗ ಈ ಸಮೀಕ್ಷೆಗಳು ದೊಡ್ಡ ಅಂತರದಿಂದಲೇ ದಾರಿ ತಪ್ಪಿದ್ವು ಅಂತ ಗೊತ್ತಾಗಿದೆ. ಮಂಗಳವಾರ ಮಧ್ಯಾಹ್ನದ ಹೊತ್ತಿಗೆ ಎನ್ಡಿಎ 295 ಸ್ಥಾನಗಳ ಸಮೀಪ ಬಂದು ನಿಂತಿದೆ. ಇದು ಎಕ್ಸಿಟ್ ಪೋಲ್ಗಳು ಅಂದಾಜು ಮಾಡಿದ ಸರಾಸರಿಗಿಂತ 74 ಕಡಿಮೆ ಸ್ಥಾನ. ಇನ್ನು BJP 241ರ ಆಸುಪಾಸಿನಲ್ಲಿದೆ. ಸಮೀಕ್ಷೆಗಳು ಭವಿಷ್ಯ ನುಡಿದ ಅಂಕಿಅಂಶಕ್ಕಿಂತ ತುಂಬಾ ಕಡಿಮೆಯಾಗಿದೆ. ಬಹುಮತಕ್ಕೆ 272 ಸ್ಥಾನ ಬೇಕು. BJP ಅದನ್ನು ಕೂಡ ಗಳಿಸಿರ್ಲಿಲ್ಲ ಆಗ, ಈಗ ಗಳಿಸಿದೆ. ಇನ್ನು ಈ ಚುನಾವಣೆಯ ಫಲಿತಾಂಶದ ಗಮನ ಸೆಳೆಯುವ ಸಂಗತಿ ಅಂತ ಅಂದ್ರೆ ಉತ್ತರ ಪ್ರದೇಶದ ಕತೆ. ಅಲ್ಲಿ BJP ಕೇವಲ 33 ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿದೆ. 2019ರಲ್ಲಿ ಅದು 62 ಸ್ಥಾನವನ್ನು ಗಳಿಸಿತು. ಈ ಬಾರಿ ಅರ್ಧಕ್ಕೆ ಇಳಿದಿದೆ. ಇದು ನಿರ್ಗಮನ ಸಮೀಕ್ಷೆಗಳು ಎಷ್ಟು ಪೊಳ್ಳಾಗಿವೆ ಎಂಬುದನ್ನು ಪ್ರತಿಬಿಂಬಿಸಿದೆ. ಇಲ್ಲಿ ಸಮೀಕ್ಷೆಗಾರರು BJP ಗೆ ಸರಾಸರಿ 68 ಸ್ಥಾನಗಳನ್ನು ನೀಡಿದ್ರು. ಇನ್ನು ಎಕ್ಸಿಟ್ ಪೋಲ್ಗಳ ತೀರ್ಪುಗಳನ್ನು ಆಧರಿಸಿ ಎನ್ಡಿಎ ಕೂಡ ಖುಷಿಯಾಗಿತ್ತು. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ Amit Shah ಅವರು ನೀಡಿದ ಸಂದರ್ಶನಗಳಲ್ಲಿ ಇಂದು ಚುನಾವಣಾ ಫಲಿತಾಂಶಗಳ ಘೋಷಣೆಯೊಂದಿಗೆ ಮಾರುಕಟ್ಟೆಯಲ್ಲಿ ಭಾರಿ ಏರುವಿಕೆಯನ್ನು ಊಹಿಸಿದ್ರು. ದೇಶೀಯ ಷೇರು ಮಾರುಕಟ್ಟೆಯಲ್ಲಿ ಏರಿಕೆಯನ್ನು ಮುನ್ಸೂಚಿಸಿದಂತಹ Amit Shah ಜೂನ್ 4ರ ಮೊದಲು ಷೇರುಗಳನ್ನು ಖರೀದಿ ಪರಿಗಣಿಸುವಂತೆ ಹೂಡಿಕೆದಾರರನ್ನು ಒತ್ತಾಯಿಸಿದರು. BJP ನೇತೃತ್ವದ ಎನ್ಡಿಎ 400ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ತದೆ, ಕೇಂದ್ರದಲ್ಲಿ ಸ್ಥಿರವಾದ ಮೋದಿ ಸರ್ಕಾರದ ಪರಿಣಾಮವಾಗಿ ಮಾರುಕಟ್ಟೆ ಭಾರಿಯಾಗಿ ಏರುತ್ತೆ ಅಂತ ಭವಿಷ್ಯವನ್ನು ನುಡಿದಿದ್ರು. ಆದರೆ ಇಂದಿನ ಫಲಿತಾಂಶದ ಮುನ್ಸೂಚನೆಗಳು ಬರತೊಡಗಿದ ಕೂಡಲೇ ಭಾರತೀಯ ಸ್ಟಾಕ್ ಮಾರುಕಟ್ಟೆಯಲ್ಲಿ ತೀವ್ರವಾಗಿ ಕುಸಿದಿದೆ. ಹೂಡಿಕೆದಾರರಿಗೆ ಶಾಕ್ ಆಗಿದ್ದು ಸೆನ್ಸೆಕ್ಸ್ ಮತ್ತು ನಿಫ್ಟಿ ಸೂಚ್ಯಂಕಗಳು ಕುಸಿದಿದೆ.